ವೀಕ್ಷಕರೇ, ನಮ್ಮ ಜೀವನದಲ್ಲಿ ಬರುವ ಅನೇಕ ಕಷ್ಟ ನಷ್ಟಗಳಿಗೆ ನಾವು ನಮ್ಮ ಮನೆಯಲ್ಲಿ ದೇವರ ಕೋಣೆಯಲ್ಲಿ ಇರಿಸುವ ಫೋಟೋಗಳು ಮುಖ್ಯ ಕಾರಣವಾಗಿರುತ್ತವೆ. ಹೌದು, ಇದು ತುಂಬ ಮಂದಿಗೆ ಗೊತ್ತಿಲ್ಲ. ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾ ಇರ್ತೀವಿ, ಉಳಿತಾಯ ಮಾಡ್ತಾ ಇರ್ತೀವಿ, ಆದರೂ ಕೂಡ ಹಣಕಾಸಿನ ಸಮಸ್ಯೆ ಕಾಡುತ್ತಿರುತ್ತೆ. ಎಷ್ಟೇ ದುಡಿಮೆ ಮಾಡಿದರೂ ಉಳಿತಾಯ ಮಾಡಿದರೂ ಕೂಡ ಯಾವುದಾದರೂ ಒಂದು ರೂಪದಲ್ಲಿ ದೊಡ್ಡ ಖರ್ಚಿನ ಹಾದಿ ಬಂದು ಮಾಡಿದ ಉಳಿತಾಯವೆಲ್ಲ ಖಾಲಿಯಾಗುತ್ತೆ. ಮನೆ ಮಂದಿಯೆಲ್ಲ ಪದೇ ಪದೇ ಕಾಯಿಲೆಗೆ ಬೀಳ್ತಾ ಇರ್ತಾರೆ. ಮಾಡುವಂಥ ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ನಷ್ಟ ಆಗ್ತಾ ಇರುತ್ತೆ. ಮನೆಯಲ್ಲಿ ಸತಿಪತಿಯರಲ್ಲಿ ಜಗಳ ಆಗ್ತಾ ಇರುತ್ತೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ. ರಾತ್ರಿ ಮಲಗಿದಾಗ ಕೆಟ್ಟ ಕನಸುಗಳು ಬೀಳುತ್ತಿರುತ್ತೆ. ಈ ರೀತಿಯಾಗಿ ಜೀವನದಲ್ಲಿ ಅನೇಕ ನಷ್ಟಗಳನ್ನು ಕಷ್ಟಗಳನ್ನು ಅನುಭವಿಸ್ತಿದ್ರೆ ಮೊದಲನೇದಾಗಿ ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹೋಗಿ ಯಾವ ಯಾವ ದೇವರ ಫೋಟೋಗಳನ್ನು ಪೂಜಿಸುತ್ತಿದ್ದೀರಿ ಮೊದಲು ಚೆಕ್ ಮಾಡಿಕೊಳ್ಳಿ. ಯಾಕೆಂದರೆ ಕೆಲವೊಂದು ದೇವರ ಫೋಟೋಗಳಿಂದ ನಿಮಗೆ ಒಳ್ಳೆಯದಾಗುವ ಬದಲು ಕೆಟ್ಟದಾಗುತ್ತಿರುತ್ತದೆ. ಹೌದು, ನೀವು ಎಷ್ಟೇ ಪೂಜೆ ಮಾಡಿ ದೀಪ ಬೆಳಗಿಸಿ, ಆದರೆ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ರೀತಿಯಲ್ಲಿ ಕೆಲವೊಂದು ಫೋಟೋಗಳನ್ನು ನೀವು ಅಪ್ಪಿತಪ್ಪಿಯೂ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಬಾರದು. ಇಂತಹ ಫೋಟೋಗಳನ್ನು ನೀವು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಆಕರ್ಷಣೆಯಾಗುತ್ತದೆ. ಅದನ್ನು ನೀವು ಹೆಚ್ಚು ಪೂಜಿಸಿದಷ್ಟು ನಿಮಗೆ ಮತ್ತಷ್ಟು ಸಂಕಷ್ಟ ಬರುತ್ತಾ ಇರುತ್ತೆ. ಹಾಗಾದರೆ ವೀಕ್ಷಕರೇ, ನಿಮಗೆ ಪದೇ ಪದೇ ಹಣಕಾಸಿನ ಸಮಸ್ಯೆ ಬರ್ತಾ ಇದ್ರೆ, ಆರೋಗ್ಯ ಸಮಸ್ಯೆ ಬರ್ತಾ ಇದ್ರೆ, ಉದ್ಯೋಗದಲ್ಲಿ ಸಮಸ್ಯೆ ಆಗ್ತಾಯಿದ್ರೆ, ಮನೆಯಲ್ಲಿ ನೆಮ್ಮದಿ ಇಲ್ಲ ಅಂದರೆ, ಸತಿಪತಿ ಜಗಳ, ಅತ್ತೆ ಸೊಸೆ ಜಗಳ, ಮಾಡುವಂಥ ವ್ಯಾಪಾರದಲ್ಲಿ ನಷ್ಟ ಆಗ್ತಿದ್ರೆ, ಮೊದಲನೇದಾಗಿ ನಿಮ್ಮ ಮನೆಯ ದೇವರ ಕೋಣೆಯನ್ನು ಒಮ್ಮೆ ಪರೀಕ್ಷೆ ಮಾಡಿಕೊಳ್ಳಿ. ಹಾಗಾದರೆ ಶಾಸ್ತ್ರದಲ್ಲಿ ಉಲ್ಲೇಖಿಸಿರುವ ಹಾಗೆ ಯಾವ ಯಾವ ಫೋಟೋಗಳನ್ನು ಅಪ್ಪಿತಪ್ಪಿಯೂ ನೀವು ದೇವರ ಕೋಣೆಯಲ್ಲಿ ಇರಿಸಬಾರದು ನಿಮಗೆ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ವೀಕ್ಷಕರೇ, ಮೊದಲನೇದಾಗಿ ನಿಮಗೆ ಹಣಕಾಸಿನ ಸಮಸ್ಯೆ ಇದ್ದರೆ ಮಹಾಲಕ್ಷ್ಮಿ ತಾಯಿಯ ಅನುಗ್ರಹ ನಿಮಗೆ ಬೇಕೇ ಬೇಕು. ಹಾಗಾಗಿ ಎಲ್ಲರೂ ಕೂಡ ಮಹಾಲಕ್ಷ್ಮಿ ಅಮ್ಮನನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಈ ರೀತಿಯಾಗಿ ಬರೆದು ಕಮೆಂಟ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಮಹಾಲಕ್ಷ್ಮಿ ಅಮ್ಮನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ. ಅದೇ ರೀತಿ ನಿಮ್ಮ ಇಷ್ಟ ದೇವರ ಜೈಕಾರವನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಹಿಂದೂ ಧರ್ಮದಲ್ಲಿ ಮನೆಯಲ್ಲಿ ವಿವಿಧ ದೇವರು ಮತ್ತು ದೇವತೆಗಳ ವಿಗ್ರಹಗಳನ್ನು, ಫೋಟೋಗಳನ್ನು ಇಟ್ಟು ಪೂಜಿಸುವ ಸಂಪ್ರದಾಯವಿದೆ. ಈ ಕಾರಣಕ್ಕಾಗಿ ಹಿಂದೂ ಧರ್ಮದ ಪ್ರತಿಯೊಂದು ಮನೆಗಳಲ್ಲಿ ಹೇಗೆ ಅಂಗಳದಲ್ಲಿ ತುಳಸಿಯನ್ನು ಇಟ್ಟು ಪೂಜಿಸುತ್ತೇವೆ, ಅದೇ ರೀತಿ ದೇವರ ಕೋಣೆಯನ್ನು ಕೂಡ ಇಟ್ಟುಕೊಂಡಿರುತ್ತಾರೆ. ಈ ದೇವರ ಕೋಣೆಯಲ್ಲಿ ಅವರು ತಮಗೆ ಇಷ್ಟವಾದ ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋಗಳನ್ನು ಪೂಜೆ ಮಾಡ್ತಾ ಇರ್ತಾರೆ. ಮನೆಯಲ್ಲಿ ದೇವರು ಮತ್ತು ದೇವತೆಗಳ ಫೋಟೋ ಅಥವಾ ವಿಗ್ರಹಗಳನ್ನಿಟ್ಟು ಪೂಜೆ ಮಾಡುವುದರಿಂದ ಧನಾತ್ಮಕ ಶಕ್ತಿಯು ಮನೆಯನ್ನು ಪ್ರವೇಶ ಮಾಡುತ್ತೆ, ಜೀವನದಲ್ಲಿ ಶುಭ ಫಲಗಳು ಪ್ರಾಪ್ತವಾಗುತ್ತೆ. ಆದರೆ ಮನೆಯಲ್ಲಿ ಕೆಲವೊಂದು ದೇವರು ಮತ್ತು ದೇವತೆಗಳ ವಿಗ್ರಹ ಅಥವಾ ಫೋಟೋಗಳನ್ನಿಟ್ಟು ಪೂಜಿಸುವುದು ಶುಭವಲ್ಲ. ಅದು ನಿಮಗೆ ಅಶುಭವನ್ನು ಮಾಡುತ್ತೆ, ಅಶುಭ ಫಲಿತಾಂಶವನ್ನು ನೀಡುತ್ತೆ. ಮನೆಯ ದೇವರ ಕೋಣೆಯಲ್ಲಿ ಯಾವ ದೇವರ ಫೋಟೋ ಅಥವಾ ವಿಗ್ರಹಗಳನ್ನು ಇಟ್ಟುಕೊಳ್ಳಬಾರದು ಹೇಳ್ತೀನಿ ಕೇಳಿ. ಮೊದಲನೇದಾಗಿ, ಮನೆಯಲ್ಲಿ ಶನಿದೇವರ ವಿಗ್ರಹಗಳನ್ನು ಇಟ್ಟುಕೊಳ್ಳಬೇಡಿ. ಶನಿದೇವರನ್ನು ನ್ಯಾಯಾಧಿಪತಿ ಎಂದು ಕರೆಯಲಾಗುತ್ತೆ. ಶನಿದೇವರು ನಮ್ಮ ಕಾರ್ಯಗಳಿಗೆ ಅನುಗುಣವಾಗಿ ಶಿಕ್ಷೆಯನ್ನು ನೀಡುತ್ತಾನೆ. ಶನಿಯ ಕೋಪಕ್ಕೆ ಗುರಿಯಾಗುವುದರಿಂದ ವ್ಯಕ್ತಿಯು ಜೀವನ ಪರ್ಯಂತ ಅನೇಕ ರೀತಿಯ ಕಷ್ಟಗಳನ್ನು ಎದುರಿಸುತ್ತಾನೆ. ಶನಿದೇವರನ್ನು ಪೂಜಿಸುವಾಗ ಶನಿಯನ್ನು ದಿಟ್ಟಿಸಿ ನೋಡಬಾರದು. ಈ ರೀತಿಯಾಗಿ ನೋಡಿದರೆ ಶನಿಯ ಕೆಟ್ಟ ದೃಷ್ಟಿ ನಿಮ್ಮ ಮೇಲೆ ಬೀಳಬಹುದು. ಇದು ನಿಮಗೆ ಶನಿ ದೋಷವನ್ನು ತರಬಹುದು ಅಂತ ಶಾಸ್ತ್ರದಲ್ಲಿ ಉಲ್ಲೇಖವಿದೆ. ಶನಿಯ ಕೆಟ್ಟ ದೃಷ್ಟಿ ಅಥವಾ ವಕ್ರದೃಷ್ಟಿ ಯಾರ ಮೇಲೆ ಬೀಳುತ್ತದೆಯೋ ಅವನ ಕೆಟ್ಟ ದಿನಗಳು ಪ್ರಾರಂಭವಾಗುವುದು. ಈ ಕಾರಣಕ್ಕಾಗಿ ನೀವು ಶನಿದೇವರನ್ನು ಪೂಜಿಸಲು ಬಯಸಿದರೆ ನೇರವಾಗಿ ಶನಿದೇವರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಬೇಕು. ಮನೆಯಲ್ಲಿ ಶನಿದೇವರ ವಿಗ್ರಹ ಅಥವಾ ಫೋಟೋಗಳನ್ನಿಟ್ಟುಕೊಂಡು ಪೂಜೆ ಮಾಡುವುದು ಒಳ್ಳೆಯದಲ್ಲ. ಎರಡನೇದಾಗಿ, ಮನೆಯಲ್ಲಿ ಕಾಳಿದೇವಿಯ ವಿಗ್ರಹ ಅಥವಾ ಫೋಟೋ ಇಟ್ಟುಕೊಳ್ಳಬೇಡಿ. ಕಾಳಿದೇವಿಯನ್ನು ದುರ್ಗಾದೇವಿಯ ಉಗ್ರ ರೂಪವೆಂದು ಪರಿಗಣಿಸಲಾಗುತ್ತೆ. ದುರ್ಗಾದೇವಿಯು ರಾಕ್ಷಸನ ಸಂಹಾರಕ್ಕಾಗಿ ಕಾಳಿಯಾಗಿ ಉಗ್ರ ರೂಪದಲ್ಲಿ ಕಾಣಿಸಿಕೊಂಡಳು. ಇದು ದುರ್ಗಾದೇವಿಯ ಕೋಪದ ರೂಪವಾಗಿದೆ. ನಿಮ್ಮ ಮನೆಯಲ್ಲಿ ದುರ್ಗಾದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬಹುದು, ಆದರೆ ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಇಟ್ಟುಕೊಳ್ಳಬೇಡಿ. ಕಾಳಿದೇವಿಯನ್ನು ನೀವು ಪೂಜಿಸಲು ಬಯಸಿದರೆ ಆಕೆಯನ್ನು ಮನೆಯಿಂದ ಹೊರಗೆ ಇಟ್ಟುಕೊಂಡು ಪೂಜಿಸಬಹುದು. ಕಾಳಿದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿಟ್ಟುಕೊಳ್ಳುವುದು ಶುಭವಲ್ಲ. ಮೂರನೆಯದಾಗಿ, ಮನೆಯಲ್ಲಿ ನಟರಾಜನ ವಿಗ್ರಹ ಅಥವಾ ಫೋಟೋ ಇಟ್ಟುಕೊಳ್ಳಬೇಡಿ. ನಟರಾಜ ಶಿವನ ಒಂದು ರೂಪವಾಗಿದ್ದಾನೆ. ಈ ರೂಪದಲ್ಲಿ ಕೇಸರಿ ಬಣ್ಣದ ಶಿವನು ನೃತ್ಯ ಭಂಗಿಯಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಆದರೆ ಇದು ಸಂಪೂರ್ಣವಾಗಿ ನಿಜವಲ್ಲ. ಮಹಾದೇವನ ಕೋಪಗೊಂಡ ರೂಪವಾದ ಶಿವನ ತಾಂಡವ ನೃತ್ಯವನ್ನು ನಟರಾಜ ರೂಪ ಪ್ರತಿನಿಧಿಸುತ್ತದೆ. ನಟರಾಜನ ಫೋಟೋ ಅಥವಾ ವಿಗ್ರಹವನ್ನು ಮನೆಯಲ್ಲಿ ಇಡುವುದು ಶುಭವೆಂದು ಪರಿಗಣಿಸಲಾಗುವುದಿಲ್ಲ. ಆದ್ದರಿಂದ ನಟರಾಜನ ವಿಗ್ರಹ ಅಥವಾ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಳ್ಳಬೇಡಿ. ನಾಲ್ಕನೆಯದಾಗಿ, ಮನೆಯಲ್ಲಿ ಭೈರವನ ವಿಗ್ರಹ ಅಥವಾ ಫೋಟೋ ಇಟ್ಟುಕೊಳ್ಳಬೇಡಿ. ಭೈರವ ಶಿವನ ಇನ್ನೊಂದು ಅವತಾರವಾಗಿ ಕಾಣಿಸಿಕೊಳ್ಳುತ್ತಾನೆ. ಭೈರವನನ್ನು ತಾಮಸಿ ರೀತಿಯಲ್ಲಿ ಪೂಜಿಸಲಾಗುತ್ತದೆ. ಅಂದರೆ ಭೈರವನನ್ನು ಹೆಚ್ಚಾಗಿ ಮಾಟ ಮಂತ್ರಗಳನ್ನು ಮಾಡುವವರು, ನಂಬುವವರು ಪೂಜಿಸುತ್ತಾರೆ. ಭೈರವನಿಗೆ ಮಾಂಸ, ಮದ್ಯ ಇತ್ಯಾದಿಗಳನ್ನು ಅರ್ಪಿಸಿ ಪೂಜೆಯನ್ನು ಮಾಡಲಾಗುತ್ತದೆ. ಇದು ಇತರೆ ದೇವರು ಮತ್ತು ದೇವತೆಗಳಿಗೆ ಅಶುದ್ಧತೆಯ ರೂಪವಾಗಿದೆ. ಆದ್ದರಿಂದ ಮನೆಯಲ್ಲಿ ಭೈರವನ ಫೋಟೋ ಅಥವಾ ವಿಗ್ರಹಗಳನ್ನಿಟ್ಟು ಪೂಜೆಯನ್ನು ಮಾಡಬಾರದು. ವೀಕ್ಷಕರೇ, ಈಗಾಗಲೇ ತಿಳಿಸಿರುವ ಈ ಫೋಟೋಗಳ ಜೊತೆಗೆ ಬೇರೆ ಬೇರೆ ದೇವತೆಗಳ ಉಗ್ರರೂಪ ಹೊಂದಿರುವ ಫೋಟೋಗಳನ್ನು ನೀವು ಪೂಜಿಸಬಾರದು.
ಯಾವುದೇ ದೇವರ ಫೋಟೋ ಇರಲಿ, ವಿಗ್ರಹ ಇರಲಿ, ಅದು ಉಗ್ರವಾಗಿ ಕಾಣಿಸಿಕೊಂಡರೆ ಅದನ್ನು ಪೂಜಿಸಬಾರದು. ಅದನ್ನು ಪೂಜಿಸಿದರೆ ಮನೆಯಲ್ಲಿ ಎಲ್ಲರಿಗೂ ಕೋಪ ಜಾಸ್ತಿ ಆಗುತ್ತದೆ. ಪದೇ ಪದೇ ವಿನಾಕಾರಣ ಸಿಟ್ಟು ಮಾಡುತ್ತಿರುತ್ತಾರೆ. ಮನಸ್ಸು ಚಂಚಲವಾಗಿ ಮಾನಸಿಕ ಕಾಯಿಲೆಗೆ ಒಳಗಾಗುತ್ತಾರೆ. ಕೆಟ್ಟ ಸ್ವಪ್ನಗಳು ಬೀಳಲು ಪ್ರಾರಂಭಿಸುತ್ತದೆ. ನೆಮ್ಮದಿ ಅನ್ನೋದು ಇರೋದೇ ಇಲ್ಲ. ಮತ್ತು ಮುಖ್ಯವಾಗಿ ಇದು ನಕಾರಾತ್ಮಕತೆಯನ್ನು ಆಕರ್ಷಣೆ ಮಾಡಿ ಹಣಕಾಸಿನ ವಿಷಯದಲ್ಲಿ ಸಮಸ್ಯೆಯನ್ನು ಸೃಷ್ಟಿ ಮಾಡುತ್ತದೆ. ಹಾಗಾಗಿ ವೀಕ್ಷಕರೇ, ಈ ಕೂಡಲೇ ದೇವರ ಮನೆಯಲ್ಲಿ ಹೋಗಿ ಯಾವ ಯಾವ ಫೋಟೋಗಳನ್ನು ಇರಿಸಿದ್ದೀರಿ ಒಮ್ಮೆ ಚೆಕ್ ಮಾಡಿಕೊಳ್ಳಿ. ಒಂದು ವೇಳೆ ಈ ರೀತಿಯಾಗಿ ಯಾವುದೇ ಉಗ್ರ ದೇವತೆಗಳನ್ನು ಪೂಜಿಸುತ್ತಿದ್ದರೆ ಈ ಕೂಡಲೇ ಆ ಫೋಟೋಗಳನ್ನು ತೆಗೀರಿ. ಹಾಗೆ ಯಾವುದೇ ಪ್ರಶ್ನೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಕೇಳಿ, ಉತ್ತರ ಕೊಡುತ್ತೇನೆ. ಈ ಮಾಹಿತಿ ಸ್ವಲ್ಪ ಉಪಯುಕ್ತ ಅನಿಸಿದರೂ ಈ ಕೂಡಲೇ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ಆದಷ್ಟು ಶೇರ್ ಮಾಡಿ ತಿಳಿಸಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಈ ರೀತಿಯಾಗಿ ಕಮೆಂಟ್ ಮಾಡಿ.